ಅಲ್ಲ, ಹೊಟ್ಟೆ ಬೇರೆ ಹಸಿತಾ ಕೂತದೆ, ಇನ್ನೂ ಊಟ ತಗೊಬಂದಿಲ್ವಲ್ಲ, ಅದು ಏನು ಮಾಡ್ತಿದ್ದ ಅವ್ವ? ಏಯ್ ಶಿವ, ಫೋನ್ ಮಾಡಿದ್ರೆ ಫೋನು ಎತ್ತಾ ಇಲ್ವಲ್ಲ. ಮನೇಲಿ ಒಂಚೂರು ಅಡುಗೆ ಮಾಡಿ ಕೊಡೋದೇ ಕಷ್ಟ ಕಣಪ್ಪ. ಏಯ್, ನಮ್ಮ ಇರ್ತಿರ್ ಮಾತ್ರ ಮನೇಲಿ ಒಂಚೂರು ಬೇಯಿಸಾಕೋದೇ ದೊಡ್ಡ ಕಷ್ಟ. 12 20 ಉಡ್ಸ್ಕೊಂಡು ಮಾಡೋರು ಹೆಂಗೆ ಮಾಡಬೇಕು? 12 20 ತಗೊಂಡೋಗಿ ಮುಂದೆ ಕೊಟ್ಟರು ಅದು ಬೇಯಿಸ್ಕೊಡೋದೇ ಕಷ್ಟ. ಬೇಯಿಸ್ಕೊಡೋದೇ ಬೇರೆಲ್ಲ ಉಡ್ಸ್ಕೊಂಡು ಕಷ್ಟಪಟ್ಟು ಗೈಕೊಂಡು ಗೆತ್ಕೊಂಡು ಮಾಡ್ತಾರೆ ಪಾಪ. ಎಲ್ಲರೂ ಕಳೆ ಪಳೆಗೆ ಹೋಗಿ ಟಿಫನ್ ಗಿರಿಗೆ ಇಟ್ಟಾಕೊಂಡು ಬಿಸಿಲು ಬೆಂಕಿಲಿ ಕಷ್ಟಪಟ್ಕೊಂಡು ಬಂದು ಮಾಡ್ಕೊಂತಾರೆ. ನಮ್ಮ ಮನೇಲಿ ಅವರೇ ಭಗವಂತ, ನಮ್ಗೆ ಎಲ್ಲಿ ಸಿಕ್ಬಿಟ್ಟಿದಾರೋ, ನಮ್ಗೆ ಎಲ್ಲಿ ಸಿಗ್ತಾ ಇವರು? ಹಾ, ಎಲ್ಲಣ್ಣ ಹೋಗ್ಬತ್ತಣ್ಣ ಹೇಳ ಹೋದೆ. ಎಲ್ಲ ಬಂದಿದ್ದು ಕೂಡ ಬಂದೇ ಇರಕಲ್ಲ. ನಾನು ಹಂಗೆ ಅವನ್ನೇ ಕಾಯ್ದು ಕೂತೀನಿ, ಹೊಟ್ಟೆ ಚೂರು ಚೂರು ಅಂತ ಕೂತದೆ. ಫೋನ್ ಮಾಡಿದೆ, ತಾರನು ಫೋನ್ ತೆಗಿತಾ ಇಲ್ಲ, ಇವತ್ತಿನ ತೆಗಿತಾ ಇಲ್ಲ ಫೋನ, ಅವನು ಎತ್ತಾ ಇಲ್ಲ. ಅದು ಏನು ಮಾಡ್ತಿದ್ರ ಕಣೆ? ಏನು ಹೊಟ್ಟೆ ಹಸಿ ಬೇರೆ ಸಂಕಟ ಆಯ್ತಾ ಕೂತದೆ. ಇದು ಏನು ಮಾಡಲ್ಲ ಇವರು? ಅದ್ರ ಬೇರೆ ಉಪ್ಪಿಟ್ಟು ಕೊಟ್ಬಿಟ್ಟು ನೀರು ಕುಡ್ದು ಕುಡ್ದು ನನಗೂ ಸಾಕಾಗಿ ಹೋಗುತ್ತೆ. ಹೊಟ್ಟೆ ಬೇರೆ ಹಸಿತದೆ, ಹೊಟ್ಟೆ ಬೇರೆ ತುಂಬಿರೋ ಉಪ್ಪಿಟ್ಟು ತಿಂದ್ಬಿಟ್ಟು ಎಲ್ಲಿ ಏನು ಮಾಡೋದು ಅಂತ ಅರ್ಥ ಆಯ್ತು. ಅಣ್ಣ, ಅವು ಏನು ಮಾಡ್ತಿದ್ದಣ್ಣ? ಊರಲ್ಲಿ ಗೊತ್ತಾಗೋದು ಬೇಡ. ಯಾಕಂದ್ರೆ ಬಿಸಿಲು ಗೊತ್ತು, ಕೆಲಸ ಮಾಡೋಕ್ಕಾಗಲಿಲ್ಲ ಕಣ್ಣ. ಅದಕ್ಕೆ ಹಂಗೆ ಓಡೋಡ್ ಬಂದ್ಬಿಟ್ಟೆ. ಏನಣ್ಣ ಹಿಂಗಾದ್ರೆ? ನೀನಾರೆ ಮದುವೆ ಆದ್ರೆ ನೋಡಿ ಮಾಡಿ ಮದುವೆ ಯಾಕಪ್ಪ. ನೋಡು, ನಾವು ಮದುವೆ ಆದ್ರೂ ನಮ್ಗೆ ಇಷ್ಟು ಗೊತ್ತಿಲ್ಲ, ಹಿಂಗೆ ಕಾಯ್ಕೊಂಡು ಕೂತೀವಿ. ನೀನು ಹಿಂಗೆ ಮಾಡ್ಕೊಬೇಕಲ್ಲ. ಒಂದು ಒಳ್ಳೆ ಹೆಣ್ಣು ನೋಡಿ ಇಟ್ನಾರು ತಂದ್ಕೊಡು, ಹೆಣ್ಣಾರು ನೋಡಿ ಮದುವೆ ಆಗು. ಅಣ್ಣ, ನಿಂದೆ ಇಷ್ಟು ನಮ್ದಿಂದ ಎಷ್ಟು ಸುಮ್ಮನಿರಣ್ಣ ಉಂಕತೆ. ಯಾರಣ್ಣ ಈ ಕಾಲದಲ್ಲಿ ಗಂಡ್ರಿಗೆ ಇಟ್ಟು ಹೊತ್ಕೊ ಬಂದ್ಬಿಟ್ಟು ಕೊಡೋರು? ಮನೆಗೆ ತಗೊಂಡು ಕೊಡೋದು ಬೇಸಾಕದೆ ಕಷ್ಟ ಅಂತಿದ್ರಲ್ಲಿ ಮುಂದಕ್ಕೆ ಇಟ್ಟು ಮಾಡ್ಕೊಂಡು ಹೊತ್ಕೊ ಬಂದಾರ. ಸುಮಿರಣ್ಣ, ಬರೀ ಇನ್ನೊಬ್ರು ಆಮೇಲೆ ಬದುಕುವೆ ನೀನು ಬೇರೆ. ಹಂಗಲ್ಲ ಕಣಪ್ಪ, ಎಲ್ಲೋ ನೀನು ಮಾಡೋ ಅದೃಷ್ಟಕ್ಕೆ ಸಿಕ್ಕರು ಸಿಗ್ಬೋದು, ಹೇಳಕ್ಕಾಯ್ಕಿಲ್ಲ. ನಿನ್ಗೆ ಇಟ್ಟು ಮಾಡ್ಕೊ ಬಂದು ಕೊಡೋ ಇರ್ತಿ. ಹಂಗೇನೋ ಸಿಕ್ಬಿಟ್ರೆ ನಾನೇ ಪುಣವಂತ ಕಂಡ್ಬಿಡೋಣ ಬಿಡೋಣ. ಹಂಗೇನೋ ಬಂದು ತಕ್ಕೇಕ ಬಂದರೆ ನಿನ್ಗೊಂದು ಮುದ್ದೆತ್ಕ ಬಾ ಜಾಸ್ತಿ ಅಂತ ಅನ್ಬಿಡ್ತೀನಿ, ಯಾಕೆ ತಲೆ ಕೆಡ್ಸ್ಕೊಂಡು. ಅಯ್ಯೋ ಏನಪ್ಪ, ಈಗಾರೇ ಅಣ್ಣ ತಮ್ಮದ್ರ ಬೆಲೆ ಗೊತ್ತು, ಮದುವೆ ಬಿಟ್ರೆ ನಿನಗೆ ಅಣ್ಣ ತಮ್ಮದ್ರ ಬೆಲೆ ಗೊತ್ತದು, ಎಷ್ಟು ತಿಂದ್ಬಿಟ್ಟು ಓಡೋಗ್ಬಿಡ್ತಿದಿ. ಅದೇ ಕಣ, ನೀನು ಹಿಂಗೆ ಮಾತಾಡ್ತಿದ್ದಿ. ಓ ಕುಳ್ಳ ಅಷ್ಟು ಕೆಟ್ಟವನ, ಅಷ್ಟು ಕೆಟ್ಟವನಣ್ಣ. ಚೆನ್ನಾಗಿ ಹೇಳ್ತಿದ್ದೆ ಬಿಡೋಣ ನೀನು ಏನಾರೇ ಆಗಲಿ. ನೀನು ನೋಡ್ತೀನಿ ಬಿಡಪ್ಪ, ಒಂದು ಕೈ ನೋಡೇ ಬಿಡ್ತೀನಿ ಬಿಡಪ್ಪ. ಹೆಂಗೆ ಏನು ಕುಳ್ಳ ಅಂತ ಗೊತ್ತಾಯ್ಕಿಲ್ವಾ, ನೋಡೇ ಬಿಡ್ತೀನಿ. ನೀರು ಕೊಡೋಣ, ನೀರೆಲ್ಲ ಕುಡಿತೀನಿ. ಸುಮ್ಕಿರಪ್ಪ, ಏನು ನೀರು ಕುಡ್ತೀಯ? ಏನೇನೋ ಊಟ ತಗೊಬರ್ತದೆ, ನೀರು ಕುಡ್ಕೊ ಹೊಟ್ಟೆ ತುಂಬಿಸ್ಕೊಬೇಡ. ಉಪ್ಪಿಟ ಮಾಡ್ಬಿಟ್ಟು ಒಂದು ಸ್ವಲ್ಪ ಕನ್ನಡ ತಿಂದಿದ್ದು, ನೀರು ಕುಡ್ದು ಕುಡ್ದು ಸಾಕಾಗಿ ಕನ್ನಡ. ಯಾಕೆ ಮಾಡ್ಕೊಂಡು ತುಂಬ್ಕೊಬಂದಿದ್ದೋ ಗೊತ್ತಿಲ್ಲಪ್ಪ. ಇನ್ನೇನು ಅದಕ್ಕೆ ಸುಲಭ ಆಗಲಿ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡ್ಬಿಟ್ಟವ್ರೆ, ಮಾಡ್ಬಿಟ್ಟು ಕೊಟ್ಟು ಕಳ್ಸವ್ರೆ ಅಷ್ಟೇ. ಪಾಪ ಒಪ್ಪಿಸ್ತಾರೆ, ಊಟ ಹೊತ್ಕೊಂಬಂತಲ್ಲ. ಇರವ, ಇಡ್ತೀನಿ ರವ, ಇಡ್ತೀನಿ.
ನಿಮ್ಗೆ ಕೊಟ್ಟಿರಪ್ಪ, ನಿಮ್ಗೆ ಕೊಟ್ಟಿರಿ, ನಿಮ್ಗೆ ಕೊಟ್ಟಿರಿ ನನ್ಗೆ. ಈ ಬಿಸಿಲಲ್ಲಿ ಸಾಯ್ಬೇಕು ನಾನು, ಸಾಯ್ಬೇಕು. ಅಲ್ಲಿ ಮನೇಲಿ ನೆಟಕ್ ಮಾಡ್ಕೊಳೋರ್ ದಿಕ್ಕಿಲ್ಲ, ಇಲ್ಲೂ ಮಾಡೋರ್ ದಿಕ್ಕಿಲ್ಲ. ನಾನು ಏನ್ ಮಾಡಿ ಸಾಯ್ಲಿ? ಆ ಫೋನ್ ಬೇರೆಯಾ ಹುಡ್ದ್ಬಿಟ್ಟು ಒಳಗೆ ಹಾಕಬಿಟ್ಟಿನಿ, ರಿಂಗ್ ಆಯ್ತದೆ. ಅಯ್ಯೋ, ಇನ್ನೆಲ್ಲಿ ಮಾತಾಡ್ತಾ ನಿಂತ್ಕೊಂಡ್ರೆ ಗೊತ್ತಾಯ್ತದಲ್ಲ ಅನ್ಬಿಟ್ಟು ಓಡ್ ಬಂದೆ. ಅದು ಯಾರು ಮಾಡಿದ್ರು, ಅದು ಏನ್ ಕತಿಯೋ. ಅಯ್ಯೋ ಶಿವ ಭಗವಂತ ಕಣಪ್ಪ, ಸೊಸೆಯರು ನೆಟ್ಕಿಲ್ಲ. ಅಯ್ಯೋ, ಇತ್ತಾಗೂ ಬಿಡಕ್ಕಾಗಲ್ಲ, ಅತ್ತಾಗೂ ಬಿಡಕ್ಕಾಗಲ್ಲ. ನನ್ಗೆ ಯಾವ ಹಣೆ ಬರೋಣ, ಯಾವ ಹಣೆ ಬರೋಣ, ಸಾಕಾಗೋಗದೆ. ವಯಸ್ಸಾದವ್ರಿಗೆ ಒಂಚೂರು ನೆಮ್ಮದಿ ಕೊಡೋದ? ಆಗ್ಲಿಂದ ಗೇರಿ ಸಾಕಾಗವ್ರೆ. ಈಗ್ಲಾರೆ 4 ದಿನ ನೆಮ್ಮದಿಯಾಗಿರ್ಲಿ ಅನ್ನೋರು ದಿಕ್ಕಿಲ್ಲ. ಅಯ್ಯೋ ಬರ್ರಪ್ಪ, ಬನ್ನಿ, ಹೊಟ್ಕೊಂಡು ಕಳಿ ಬನ್ನಿ.
ವಾ, ಅದಕ್ಕೆ ಹಂಗೆ ಬೇಜಾರು ಮಾಡ್ಕೊಂಡಿದೀಯ?
ಬಾ, ನನ್ನ ಹಣೆ ಬರಕತೆ. ನಾವ್ ತಂದಿರೋ ಹಣೆ ಬರ ಯಾರಿಗೆ ಹೇಳ್ಕೊಳವ ನಾವು? ಬನ್ನಿ.
ಕೂತ್ಕೋ ಮೊದಲು, ಕೂತ್ಕೋ, ಆಮೇಲೆ ಉಣ್ತೀವಿ.
ಇಲ್ಲ ಇನ್ನು ಗಳಿಗೆ ಆಗಿದ್ರೆ ನಾವೇ ಬರೋವಲ್ಲ, ಇಲ್ಲ ಫೋನರೇ ಮಾಡಿ ಹೇಳಿವವ. ಅದಕ್ಕವ ಇಷ್ಟು ಮಾಡ್ಕೊಂಡು ಅಳ್ಳಾಡ್ಕೊ ಬಂದಿದ್ದಿ. ಆಗಲ್ಲ ಅಂದಿದ್ರೆ ನಾವೇ ಬರೋವಪ್ಪ. ಅದಕ್ಕೆ ಯಾಕೆ ಹಿಂಗಾಡ್ತಾ ಇದ್ದಿ?
ಏನಿಲ್ಲ ಕತೆ, ಬನ್ನಿ ಕೈ ತೊಳ್ಕೊಳ್ಳಿ, ಒಟ್ಟಿಗೆ ಕೊಟ್ಟ.
ಲಕ್ಕನವ, ನೀನು ಬಂದಿದೆಯಲ್ಲ, ರತ್ನಿ ಕೈಲಿ ಉಡ್ಸ್ಕೊಬರ್ಬೇಕು ತಾನೆ ನೀನು? ಇಲ್ಲ ಅವಳಿಗೆಲ್ಲ ಕೊಟ್ಟು ಕಳಿಸ್ಬಿಟ್ಟು ಮನೇಲಿರುವವ ನೀನು? ಮನೇಲಿರುವೆ, ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊಳಕ್ಕಾಯ್ತಿಲ್ವಾ? ಯಾಕೆ ಕೂತ್ಕೊಬರ್ಕೋದೆ?
ಏನಪ್ಪ, ಹ್ಞೂ, ನೀನ್ ಇರ್ತಿ ಓಡೋಡ್ ಬತ್ತಲ್ಲ ಓಡೋಡಿ. ನನ್ನ ಗಂಡ ಇನ್ನೂ ಇಟ್ಕೊಂಡಿಲ್ಲ, ಹಂಗೆ ಅವನೇ ಅನ್ಬಿಟ್ಟು ನೀನ್ ಇರ್ತಿ ಬಿದ್ದು ಬಿದ್ದು ಬರ್ತಾಳೆ. ಏ ಸುಮ್ ಕೂತ್ಕೋ, ನಮ್ಮ ಮನೆ ಬರ ಅದೇ ಯಾಕೆ ಕೇಳಿರಿ.
ಅವ ಇಬ್ರು ಸತ್ಕೇರು ಅವ್ರೆ, ಸತ್ಕೇರ್ ಕೈಲಿ ತಗೊಂಡು ಬರೋದು ಬಿಟ್ರು ನೀನು ಇನ್ಯಾವ ಕಲ್ ಬುದ್ಧಿ ಕಲ್ತೀವ ನೀನು? ಬರೀ ನೀನೇ ಮಾಡ್ದಾಯ್ತಲ್ಲ ಕೆಲಸವ, ಅವ್ರ ಕೈಲಿ ಮಾಡ್ಸೋದು ಯಾವಾಗ? ಅವ್ರ ಕೈಲಿ ಯಾವಾಗ ಮಾಡಿಸ್ ನೀನು? ನೀನು ಮಾಡ್ಕೊಂಡು ಮಾಡ್ಕೊಂಡು ಹೋಗು, ಇನ್ನೇನು ಮಾಡೋಕ್ಕದು? ಮಾಡ್ಸೇ ಮಾಡಿಸ್ತಾರೆ ಅವರು.
ಹಾ ಬಾ, ನಾನು ಮನೇಲಿ ಆಡು ಚೂಡಿ ಆಡ್ಕೊಂಡು ಕೂತ್ಕೊಂಡ್ರೆ ದಿನಾಲು ನ್ಯಾಯ ಮಾಡೋದೈತದೆ ಗೊತ್ತಾ? ನ್ಯಾಯ ಮಾಡೋದೈತಕಲ್ಲ, ನಿಮ್ಗೇನು ಗೊತ್ತು? ಬಾ, ಇನ್ನೆಲ್ಲ ಹೇಳಕ್ಕಾಯ್ಕಿಲ್ಲ. ಬನ್ನಿ ಕೈ ತೊಳ್ಕೊಳ್ಳಿ, ಇಟ್ಟಿ ಕೊಟ್ಟನ್ ಬನ್ನಿ ಬನ್ನಿ.
ಕವಂಗಳಿಗೆ ಕೂತ್ಕೋ, ಆಮೇಲೆ ಉಂಡ್ರ.
ಅಂದ್ರಲ್ಲ ಒಟ್ಟಸಿ ಒಟ್ಟಸಿ ಅಂತಿದ್ದವ್ರು, ಈಗ ನೋಡ್ರಿ ಹಿಂಗಾಡ್ತಿದ್ದೀರಿ. ಇವಕ್ಕನತ್ರ ಮಲಗ್ರ ಗಾಳಿ ಕತ್ ಬಿಡು. ಇಲ್ದೇ ಹೊತ್ನಲ್ಲಿ ಒಟ್ಟಸಿ ಒಟ್ಟಸಿ ಅಂತಿದ್ದವ್ರು, ಈಗ ನೋಡ್ಬಿಟ್ಟು ಬಲ್ರ ಅಂದ್ರೆ ಬರಲ್ಲ ಅಂತಿದ್ದೀರಿ.
ನಿಮ್ಮ ಮಗ ಯಾಕ ಬಿಟ್ಬಿಟ್ಟು ಬಂದಿದ್ಯವ?
ಅಯ್ಯೋ ಮಗುವ ಕೆವಡಮತ ಬಿಟ್ಬಿಟ್ಟು ಬಂದಿವಿ ಕಣಪ್ಪ, ಕೆವಡಮತಾವು.
ಸತ್ಕೇರಿಗೆ ಬಿಟ್ಟು ಬರೀ ಬಾಬಾ.
ಹೇಳೋದು ಒಂದೇ ಹಂಗೆ ಇರೋದು ಒಂದೇ ಕಲ್ಲ, ನೋಡ್ಕೊಳ್ಳಲ್ಲ ಮಗವ. ಈ ರತ್ನಿ ಅಂತೂ ಮುಟ್ಟೆ ನೋಡಲ್ಲ, ಅವಳಂತೂ ಫೋನ್ ಇಟ್ಕೊಂಡು ರೂಮ್ ಸೇರ್ಕೊಂಡ್ರೆ ಮುಗೀತು ಕತೆ. ಅದಕ್ಕೆ ಕೆವಡಮಂತಾವು ನೋಡ್ಕತೇರಿ ಬತ್ತೀನಿ ಅನ್ಬಿಟ್ಟು ಬಂದೆ ಅಲ್ಲ. ಆ ಮಗವ ಪಾಪ ಅದ್ ಯಾತಿಕ್ಲ ನೋಡೋರಿಲ್ಲ ಮಾಡೋರಿಲ್ಲ, ಈ ಸಂಕಟ ಬೇಡ ಪಾಪ, ಗಂಡಲ್ ನೋಡಕ್ ಐಕಿಲ್ಲ.
ಸುಮ್ಕಿರವ ಪಾಪ, ಅದು ಏನು ಮಾಡೋದು ಮಗ? ಏನವ ಹಿಟ್ನಾರೆ ಮಾಡ್ಕೊಂಬರ್ದಾನೆ ನೀನು, ಅನ್ನ ಮಾಡ್ಕೊಂಡ್ ಬಂದಿದ್ದಿ.
ಉಣ್ಣಪ್ಪ, ಊಟ ಮಾಡು. ಹಿಟ್ ಮಾಡಕ್ಕೆ ಟೈಮ್ ಇತ್ತಿತ್ತಿಲ್ಲ ಕತೆ.
ಹೋಗಿಲ್ಲ ಅವಳು. ಆ ಬುಡ್ಡಿ ಕಾಲು ಮುರಿತೀನಿ, ಸುಮ್ಕಿರ್, ಕಾಲು ಮುರಿತೀನಿ. ಮೈಗೆ ಎಣ್ಣೆ ಸರ್ಕೊಂಡಿಲ್ಲ ಕೇಳೋಳಿಗೆ, ಬಾರಿ ಹೆಚ್ಕೊಬಿಟ್ಟವಳೆ, ಮನೆ ಹುಡುಗಿನೂ ಮಾಡಿಕ್ತಿಲ್ಲ.
ಹಿಟ್ ಮಾಡಕಂತ ಹೋದೆಯಪ್ಪ, ಹಸಿಟ್ ಖಾಲಿ ಆಗದೆ ಅಂತ ಹೇಳಕ್ಕಿಲ್ವಾ? ಹೇಳಿಲ್ಲ. ಆಗ ಹಸಿಟ್ ಹೋಗಿ ಮಿಲ್ಗೆ ಹಾಕ್ಸ್ಕೊ ಬಂದ್ಬಿಟ್ಟು ಹಿಟ್ಟು ಮಾಡ್ಕೊಂಡ್ ತಗೋ ಬರಗಂಟ ಹುಸಿ ಬತ್ತದ, ಅದಕ್ಕೆ ಅಕ್ಕಿನೇ ಹಾಕೊಂಡು ತಕ ಬಂದಿಕಲ್ಲ, ಹೆಸ್ರು ಅವಳೆ ಮಾಡಿದ್ಲು.
ಇಲ್ಲ ಬಿಡವ, ಚೆನ್ನಾಗದೆ ಕತೆ. ಊಟ ನೀನು ಊಟ ಮಾಡವ.
ನೀವು ಮೊದಲು ಉಂಡ್ರಪ್ಪ, ನಿಮ್ಗೆ ಕೊಟ್ಬಿಟ್ಟ ಮೇಲೆ ಉಣ್ತೀನಂತೆ, ನೀವು ಮೊದಲು ಊಟ ಮಾಡಿ.
ಮತ್ತೆ ಹೋಯ್ತವ?
ಇಲ್ಲ ಕಲ, ಹೋಗಿಲ್ಲ, ನಿಮ್ಮತ್ತೆ ಹೋಗಿಲ್ಲಕ್ಕೂ. ಏನೋ ಈ ಸತಿ ತಳಾರ್ದಾಗ ಉಳ್ಕೊಬಿಟ್ಟದೆ. ಮಗಳು ಮನೆ ಅಂದ್ರೆ ಅವ್ರಿಗೂ ಆಸೆ ಅಲ್ವಾ? ತಕೋ.
ಅಲ್ಲ ಕಣವ, ಒಂಚೂರು ಮರಿಗಿರಿ ಬಾಟ್ ತಂದು ಕೊಡಕ್ಕಾಯ್ತಿಲ್ವಾ?
ಹೇಳದೆ ಮರ್ತ್ಬಿಟ್ಟೆ ಪಾಪ. ಅಮ್ಮನ್ಗೆ ಮಗಳ ಮನೆಗೆ ಬಂದು ಏನು ಉಂಡಿಲ್ಲ ತಿಂದಿಲ್ಲಪ್ಪ, 1-2 ಕೆಜಿ ಬಾರ್ ತಕ ಬನ್ನಿ ಮಾಡಿ ಕದ ಹೋಗೋದ್ಕೊಂಚೂರು ಒಪ್ಪಿಗೆ ಬಿಟ್ಟು ಮಾಡಿ ಕರ್ಗಿರ್ಜಿಕಾಯಿ ಮಾಡಿ ಕೊಡ್ತೀನಂತೆ.
ಮಾಡ್ದಾನೆ ಇನ್ನೂ ಇದಿಲ್ಲವ ನೀನು?
ನೀವು ಊಟ ಮಾಡ್ರಪ್ಪ, ಮಾಡ್ತೀನಂತೆ. ನೀವು ಊಟ ಮಾಡಿ, ನೀವು ಉಣ್ಕೊಳ್ಳಿ, ಆಮೇಲೆ ಮಾಡ್ತೀನಂತೆ. ಉಂಡ್ಲಾ ಲಾ ರಮೇಶ?
ಊಟ ಮಾಡ್ತಾನೆ ಸುಮ್ಕಿರವ, ನೀನು ಊಟ ಮಾಡವ.
ಮಾಡ್ತೀನಿ ತಕಪ್ಪ.
ಕಣವ, ಒಂಚೂರು ಬೋಂಡ್ ಗಿಂಡಲೆಲ್ಲ ಉಯ್ಕೊ ಬರದ್ಬಿಟ್ಟು ನೀನು. ಈ ಬೆಂಡೆಕಾಯಿ ಸಾರ್ಲ ಅನ್ನ ಕಿಜೆಲ್ಲ ಉಣ್ಣಕತ್ತದವ.
ಆಹಾಹಾ. ಸರಿ ಬಿಡ್ಲ, ನೀನು ಸರಿ ಅದವನೇ. ಆ ಒಳ್ಳೊಳ್ಳೆ ಹಣ್ಣು ಕೇಳ್ತಿದೀಯಲ್ಲ.
ಬಾಯಲ್ಲಿ ಕೆಟ್ಟೋಗೋದಂಗ ಬಿಡ್ತೆ ಕಣವ.
ನಿಮ್ಮ ಅತ್ತೆನೋ ಅದಲ್ಲ, 2 ಕೆಜಿ ಬಾರ್ ತಕಬ, ಮರಿಬೇಡ, ಹೆಸರು ಮಾಡ್ಕೊಟ್ಟನಂತೆ.
ಹೋಗ್ ಮಾಡಿದ್ರೆ ನೀನೇ ಮಾಡವ, ನೀನೇ ಮಾಡವ, ಚೆನ್ನಾಗಿ ಮಾಡ್ತೀನಿ.
ಹ್ಞೂ, ನಿನ್ ಮಾತು ಕೇಳ್ಬಿಡು. ಆಮೇಲೆ ನೋಡು, ನಮ್ಮ ರಾಮೇಶ್ವರ ಅವ್ವ ಕ್ವಾಡೆ ಬಿಟ್ಬಿಟ್ಟು ಅಳ್ಳಾಡ್ನಿಲ್ಲ, ನೆಂಟ್ರು ಬಂದಾರೆ ಅಂತ ಬಾರ್ ತಿನ್ಕತಾನೆ ಅನ್ಬಿಟ್ಟು ಅಂತ ಅನ್ಸ್ಕೊಳಕ ತಂದು ಕೊಡು. ಏನೇನು ಬೇಕೋ ಅದ ಹಾಕ್ಕೊಡ್ತೀನಿ, ಮಾಡ್ಕೊಂಬಿಟ್ಕೊಂಡು ಇಟ್ಬಿಟ್ಟು ನನಗೊಂಚೂರು ಕೊಟ್ರೆ ತಿಂತೀನಿ, ಇಲ್ಲಾಂದ್ರೆ ಮನೆ ಕತ್ತೀನಿ ಅಷ್ಟೇ, ಇನ್ನೇನೂ ಇಲ್ಲ. ಅದಕ್ಕೆ ಬೇರೆ ನಾನು ಹುಗಿಸ್ಕೊಳಕ.
ಹೆಂಗ ಮಾಡುವಾಗ?
ಉಂಡ್ರಲ್ಲ ಪಟ್ ಪಟ್ ಇನ್ನೊಂಚೂರು ಅಲ್ಲೇ ಕೊಟ್ಟನು.
ಏ ಸಾಕು ಕಣವ.
ಮುಂದುವರಿಯುವುದು. ನೋಡ್ರಪ್ಪ ನೋಡಿ, ಅದೇ ನಾನು ಈಕಳು ಹೊಲ್ತಾಗ ಕೆಲಸ ಮಾಡ್ತಿದ್ವಾ, ಅದಕ್ಕೆ ಬೆಂಡೆಕಾಯಿ ಸಾರು ಮಾಡಿದ್ವಿ ನಾವು, ಸೊಸೆ ಅನ್ನ ಮಾಡ್ಬಿಟ್ಟು ತಕೊಂಡ್ ಬಂದೆ ಕಣಪ್ಪ. ಏನ್ ನನ್ನ ಕಂದಗಳು ಹೊಟ್ಟಸ್ಕೊಂಡು ಏನ್ ಸಂಕಟ ಪಡ್ತಿದ್ದೋ. ಹ್ಞೂ, ಮನೇಲಿದ್ರೆ ಹೊಟ್ಟೆ ಸಿಕ್ಕಿಲ್ಲ, ಕೆಲಸ ಪಲ್ಸ ಮಾಡಿದ್ರೆ ಭಾರಿ ಹೊಟ್ಟೆ ಸಿಗ್ತದೆ ಕಣಪ್ಪ, ಭಾರಿ ಹೊಟ್ಟೆ ಸಿಗ್ತದೆ. ಇಲ್ಲ ಹಿಂಗ ಅಂತಾಳೆ ಅಂತ ಅನ್ಬೇಡಿ, ಆ ಗರ್ತಿರ್ಗೆ ಒಂಚೂರು ಜ್ಞಾನ ಇಲ್ಲ. ತಳು ನಮ್ ಗಂಡಿರು ಹೊಲ್ತಕ್ ಹೋಗೋರೆ, ಅವ್ರಿಗೆ ಇಟ್ಟು ಸೊಪ್ಪು ಮಾಡಿ ಕೊಟ್ಟು ಕಳಿಸ್ಬೇಕು, ಮುಟ್ಟಬೇಕು. ಹ್ಞೂ, ಅವ್ರ ಹೊಟ್ಟೆ ತುಂಬಿಸ್ಕೊಬಿಟ್ರೆ ಅಪ್ಪ ಇನ್ನೇನು ತಲೆ ಕೆಡ್ಸ್ಕೊಳಕಿಲ್ಲ ಕಣ್ರಪ್ಪ, ಇನ್ಯಾವುದು ತಲೆ ಕೆಡ್ಸ್ಕೊಳಕಿಲ್ಲ. ಯಾಕೆ ಕೇಳಿರಿ? ಅದಕ್ಕೆ ನನಗೆ ಬಾಯಿ ಕೈಯ ಬುಟ್ಟಿ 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 ತೂ ಅಂತ ಉಗ್ಸ್ಕೊಳ್ಳೋ ಆಗದೆ ನನಗೆ. ಏನಾರೇ ಒಳ್ಳೆತನ ತೋರ್ಸೋದು ನಾನು, ಏನಾರೇ ಒಳ್ಳೆತನ ತೋರ್ಸೋದು ನೀವೇ ಹೇಳಿ ನೋಡ್ರಪ್ಪ. ಹಂಗೆಯೇ ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆಯೇ ಹಳ್ಳಿ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು ಕಣ್ರಪ್ಪ.